ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ನಾನು ಊರಿಗೆ ಹೋಗಿದ್ದೆ, ಹಾಗಾಗಿ ವ್ಲಾಗು ಹಾಕೋದಕ್ಕಾಗಿರಲಿಲ್ಲ, ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಡೈಲಿ ಒಂದೊಂದು ವ್ಲಾಗ್ ಹಾಕ್ತಾ ಹೋಗ್ತೀನಿ. ಸೊ ಊರಲ್ಲಿ ತುಂಬಾ ಚೆನ್ನಾಗಿತ್ತು ಈ ಸಲ, ಎಲ್ಲ ವ್ಲಾಗು ಬರ್ತಾ ಹೋಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಬೆಳಗ್ಗೆ ಸಮಯ ಮಾಮೂಲಿ ಎಕ್ಸಸೈಸ್ ಮಾಡಿ, ಆನಂತರ ಒಂದು ಸಲ ಹೊರಗಡೆ ನೇಚರ್ ನೋಡ್ಕೊಂಬಂದು ದೇವ್ರಿಗೆ ಕೈ ಮುಗಿದು, ಹಾಗೆ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಆವಾಗ ಶಿವರಾತ್ರಿ ಇನ್ನೂ ಕೂಡ ಆಗಿರಲಿಲ್ಲ. ಶಿವೋಪಾಸನ ಅಂತ ಒಂದು ಕೋರ್ಸ್ ಮಾಡ್ತಾಯಿದ್ದೆ, ವರ್ಕ್ಶಾಪ್ ಮಾಡ್ತಾಯಿದ್ದೆ. ಅದನ್ನು ಹೇಳಿದ್ದನ್ನು ನಾವು ಮಾಡಬೇಕಾಗತ್ತೆ. ಸೊ ಅದನ್ನು ಕೂಡ ನಾನು ಮುಗಿಸ್ಕೊಂಡು ನಂತರ ಅಡುಗೆ ಕೆಲಸನ ಮಾಡ್ತೀನಿ. ಇಲ್ಲಿ ದೇವ್ರಿಗೆ ದೀಪ ಹಚ್ಚಿ ಮತ್ತು ಒಂದು ಸಂಕಲ್ಪ ದೀಪ ಅಂತ ಸಪ್ರೇಟಾಗಿ ಶಿವನ ಮುಂದೆ ಹಚ್ಚೋದೊಂದಿತ್ತು. ಸೊ ಅದನ್ನು ಕೂಡ ಡೈಲಿ ಹಚ್ಚಬೇಕಾಗತ್ತೆ. ಸುಮಾರು ಜನ ಕೇಳ್ತಾಯಿದ್ರು, ನೀವು ಎಲ್ಲಿ ಶ್ಲೋಕ ಕಲ್ತಿದ್ದು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ, ಎಲ್ಲಿ ಶಿವೋಪಾಸನ ಅಂತ ವರ್ಕ್ಶಾಪ್ ಮಾಡಿದ್ದು ಅಂತ ಕೇಳ್ತಾಯಿದ್ರು. ನಾನು ಒಂದ್ಸಲ ಹೇಳಿದ್ದೆ, ಬಟ್ ಇವಾಗೂ ಕೂಡ ಹೇಳ್ತೀನಿ. ನಿಮಗೆ ಶ್ಲೋಕಗಳನ್ನು ಕಲಿಯುವ ಇಂಟ್ರೆಸ್ಟ್ ಇದ್ದರೆ ನಾವು ಬುಕ್ಕನ್ನು ನೋಡಿ ನಾವೇ ಕಲಿಬಹುದು, ಓದ್ಬೋದು. ಆದರೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ಕೆಲವೊಂದು ಶಬ್ದಗಳನ್ನು ಅಂದರೆ ಪೂರ್ತಿ ಶಬ್ದ ಇರುತ್ತೆ, ಅದನ್ನು ಒಡೆದು ಅರ್ಧ ಅರ್ಧ ಹೇಳ್ತೀವಿ. ಆ ಥರದ್ದೆಲ್ಲ ಮಾಡಿದಾಗ ಅದು ತಪ್ಪು ಅರ್ಥ ಆಗುತ್ತೆ. ಸೊ ಹಾಗಾಗಿ ಆ ಥರ ತಪ್ಪುಗಳಾಗಬಾರ್ದು ಅಂದರೆ ಒಂದು ಗುರುವಿನ ಹತ್ರ ಸರಿಯಾಗಿ ಕಲಿಬೇಕಾಗತ್ತೆ. ನಾನು ಕಲ್ತಿದ್ದು ನಿರ್ವಾಣ ಅನ್ನೋ ಒಂದು ಆ್ಯಪಲ್ಲಿ. ಅಂದರೆ ನಿರ್ಮಾಣ ಅಂತ ಒಂದು ಅಕಾಡೆಮಿ ಇದೆ, ಅವರು ವಿಜಯಲಕ್ಷ್ಮಿ ಮ್ಯಾಮ್ ಅಂತ ಅವರು ಶ್ಲೋಕಗಳನ್ನು ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಆಯಿತಾ. ನಮಗೆ 12 ದಿನ ಹೇಗೆ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಅದರ ಅರ್ಥ, ಆ ಶಬ್ದದ ಪ್ರತಿ ಒಂದು ಅರ್ಥ, ಶ್ಲೋಕಗಳ ಅರ್ಥ ಸಹಿತವಾಗಿ ಹೇಳ್ಕೊಡ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಿರ್ವಾಣ ಆ್ಯಪ್ ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಯೂಟ್ಯೂಬ್ನಲ್ಲಿ ಹಂಸ ವಸಿಷ್ಠ ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಜಯಲಕ್ಷ್ಮಿ ಮ್ಯಾಮ್ ಅವರ ಒಂದು ಪಾಡ್ಕಾಸ್ಟ್ ಮಾಡಿದರು, ಅದನ್ನು ಕೂಡ ನೋಡ್ಬೋದು. ಸೊ ಅದ್ರಲ್ಲಿ ಗೊತ್ತಾಗತ್ತೆ ನಾವು ಹೇಗೆ ಅವ್ರನ್ನ ಫಾಲೋ ಮಾಡಬೇಕು ಅಂತ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅದು ಅವರು ಚೆಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಮ್ಮ ಮಕ್ಕಳಿಗೆಲ್ಲ ಕಲಿಸೋದಕ್ಕೆ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಆ ಥರ ಮಾಡ್ಕೊಂಡಿದ್ದು. ಶಿವರಾತ್ರಿ ದಿನ ಅದು ಕೊನೆಯ ದಿನ ಆಗಿತ್ತು. ಸೊ ಶಿವರಾತ್ರಿ ಮಾತ್ರ ತುಂಬಾ ಚೆನ್ನಾಗಾಯಿತು. ಆದರೆ ವ್ಲಾಗ್ ಹಾಕೋಕ್ಕಾಗಿಲ್ಲ, ನಾನು ಡೈಲಿ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ನಂತರ ಊರಿಗೆ ಹೋಗೋದು ಬಂತು. ಸೊ ಇವಾಗ ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಇದು ಸಮ್ಮರ್ ಸ್ಪೆಷಲ್ ಅಡುಗೆ ಅಂತ ಹೇಳ್ಬೋದು.
ಮಾವಿನಕಾಯಿ ಗೊಜ್ಜು ಮತ್ತು ಮಾವಿನಕಾಯಿ ತಂಬಳಿ. ಫಸ್ಟು ನಾನು ಕಾಯಿ ತುರಿ ಮಾಡಿಟ್ಕೊಂಡು ಮಾವಿನಕಾಯಿನ ಸ್ಲೈಸ್ ಮಾಡಿಟ್ಕೊಂಡಿದ್ದೆ. ಹಾಗೆ ಹುರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕೊತ್ತಂಬರಿ ಬೀಜ ಮತ್ತು ಒಂದು ಸ್ವಲ್ಪ ಇಂಗು ಹಾಗೆ ಒಣಮೆಣಸು ಇಷ್ಟೇ ಹಾಕೋದು ನಾನು, ಮತ್ತೇನು ಹಾಕೋದಿಲ್ಲ. ಮತ್ತು ಸ್ವಲ್ಪ ಅರಿಶಿನ ಕೊನೆಯದಾಗಿ ಅಷ್ಟೇ, ಮತ್ತೇನು ಬೇರೆ ಈ ಮಸಾಲೆ ಏನೂ ಹಾಕೋದಿಲ್ಲ, ಯಾಕಂದರೆ ಮಾವಿನಕಾಯಿ ಘಮ ಇರುತ್ತಲ್ಲ, ಸೊ ಅದೇ ಸಾಕಾಗುತ್ತೆ. ನಾನು ಚಟ್ನಿ ಅಂದರೆ ತಂಬಳಿ ಮಾಡೋದಕ್ಕೆ ಸ್ವಲ್ಪ ತೆಂಗಿನ ತುರಿ ಮತ್ತು ಮಾವಿನಕಾಯಿ ಸ್ಲೈಸ್ ಹಾಕಿ ರುಬ್ಬಿ ಇಟ್ಕೊಂಡೆ. ಹಾಗೆ ಇದು ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ. ಇವಾಗ ಸೆಕೆಗಾಲ ಶುರು ಆದಮೇಲೆ ತಂಬಳಿ ಅಂತೂ ಬೇಕೇ ಬೇಕು. ಮತ್ತೇನು ಬಿಸಿ ಅಷ್ಟೊಂದು ಬಿಸಿ ಬಿಸಿ ಸಾಂಬಾರೆಲ್ಲ ತಿನ್ನಬೇಕಂತ ಅನ್ಸೋದಿಲ್ಲ, ತಂಬಳಿ ತಿನ್ನಬೇಕು, ಊಟ ಮಾಡಬೇಕು ಅಂತ ಅನಿಸುತ್ತೆ ನಮಗೆ. ಹಾಗಾಗಿ ಮಾವಿನಕಾಯಿ ತುಂಬ ಬೇಸಿಗೆಗಾಲದಲ್ಲಿ ಮೇಯ್ನಾಗಿ ಸಿಗೋದೇ ಮಾವಿನಕಾಯಿ ಇವಾಗ. ಸೊ ಹಾಗಾಗಿ ಮಾವಿನಕಾಯಿ ಗೊಜ್ಜು ತಂಬಳಿ, ಒಂದು ಮಾವಿನಕಾಯಿ ಇದ್ದರೆ ಸಾಕು, ಎರಡು ಪದಾರ್ಥ ಆಗಿಬಿಡುತ್ತೆ. ತಂಬಳಿ ಮಾಡೋದಕ್ಕೆ ನಾನು ಆಗಲೇ ಮಾವಿನಕಾಯಿ ಮತ್ತು ತೆಂಗಿನ ತುರಿ ಹಾಕಿ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ಇಟ್ಕೊಂಡೆ. ಹಾಗೆ ಮಾವಿನಕಾಯಿ ಗೊಜ್ಜು ಇದಕ್ಕೆ ಎರಡದಕ್ಕೂ ಸೇರಿಸಿ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ತುಂಬ ಸಿಂಪಲ್ಲು. ಹಾಗೆ ನಾನು ಮಾವಿನಕಾಯಿ ತಂಬಳಿಗೆ ಸ್ವಲ್ಪ ಮಜ್ಜಿಗೆ ಚೂರು ಸೇರಿಸ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ರೆ ಆಯಿತು. ಸೊ ಅದಾದಮೇಲೆ ನಾನೊಂದು ಲಡ್ಡು ಮಾಡಿದ್ದೆ ಅಕ್ಕಿದು. ಈ ಕೆಂಪಕ್ಕಿ ಹುರಿದು ಹೆಸರು ಕಾಳು ಹುರಿದು ಅದರೆಲ್ಲ ಪುಡಿ ಮಾಡಿ ನಂತರ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಟ್ಕೊಂಡು ಬೆಲ್ಲ ಸ್ವಲ್ಪ ಒಂಚೂರು ಪಾಕ ಬಂದಮೇಲೆ ಪುಡಿಯನ್ನು ಹಾಕಿ ತೊಳಸಿ ಸ್ವಲ್ಪ ತುಪ್ಪ ಹಾಕಿ ಈ ಥರ ಉಂಡೆ ಮಾಡಿದ್ದೆ. ಚೆನ್ನಾಗಾಗತ್ತೆ. ಬಟ್ ಅಕ್ಕಿ ಚೆನ್ನಾಗಿ ಹುರಿಬೇಕು, ಒಂದು ಸ್ವಲ್ಪ ನೀರಿದ್ರೂ ಕೂಡ ಚೆನ್ನಾಗಾಗಲ್ಲ, ಅಂದರೆ ಒದ್ದೆ ಇದ್ದರೂ ಕೂಡ. ಅನಗ ಭರತನಾಟ್ಯ ಸ್ಟೆಪ್ ಮಾಡಿ ತೋರಿಸ್ತಾ ಇದ್ದಾಳೆ. ಹಾಗೆ ನಮಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು ಮಧ್ಯಾಹ್ನ, ಹಾಗೆ ಹೋಗಿದ್ದೀವಿ. ಏನೋ ತೊಗೊಳೋದಿತ್ತು, ಮರ್ತೋಗಿದೆ ಏನು ಅಂತ, ಬಟ್ಟೆ ತೊಗೊಳೋದಿತ್ತು. ಸೊ ಸುಮ್ಮನೆ ಹೋಗಿ ನೋಡ್ಕೊಂಬಂದ್ವಿ, ನಂಗೆ ಸೆಟ್ ಆಗಲಿಲ್ಲ. ಆನಂತರ ನಾನು ಆನ್ಲೈನಲ್ಲೇ ಆರ್ಡ್ರ್ ಹಾಕೋಣ ಅಂತ ಅಂದ್ಕೊಂಡೆ. ಏನಂದರೆ ಆನ್ಲೈನಲ್ಲಿ ಆರ್ಡರ್ ಹಾಕೋದು ರೂಢಿ ಆಗಿರೋದ್ರಿಂದ ಶಾಪಲ್ಲಿ ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತೆ, ಆನ್ಲೈನಲ್ಲಿ ಸ್ವಲ್ಪ ಕಡಿಮೆಯಲ್ಲೇ ಸಿಗುತ್ತೆ. ಸೊ ಆನಂತರ ನಾನು ಮನೆಗೆ ಬಂದು ಆನ್ಲೈನಲ್ಲಿ ಆರ್ಡ್ರ್ ಹಾಕ್ಕೊಂಡೆ. ನಂತರ ಇನ್ನು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಪಾಲಕ್ ಸೊಪ್ಪು ಹಾಕಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡುವಾಗ ಸಾಮಾನ್ಯವಾಗಿ ಏನಾದರೂ ಒಂದು ತರಕಾರಿನೋ ಸೊಪ್ಪೋ ಏನಾದರೂ ಹಾಕಿ ಮಾಡ್ತೀನಿ. ಒಂದಿನ ಗ್ರೀನ್ ಚಪಾತಿ, ಒಂದಿನ ಪಿಂಕ್ ಚಪಾತಿ, ಬಿಟ್ರೋಟ್ ಹಾಕಿ ಮಾಡೋದು, ಆ ಥರದ್ದು ಏನಾದರೂ ಮಾಡ್ತೀನಿ. ಅನಗಂಗೆ ಪಿಂಕ್ ಚಪಾತಿ ಮಾಡಿಕೊಡು ಅಂತ ಹೇಳ್ತಾಳೆ. ಸೊ ಅವಳಿಗೆ ಅದು ಇಷ್ಟ ಆಗತ್ತೆ. ಕೆಲವು ಜನ ಕೇಳ್ತಾ ಇರ್ತಾರೆ, ಮನೇಲಿ ಏನು ಅಡುಗೆ ಮಾಡ್ತೀರೋ ಅದನ್ನೇ ತಿಂದಾಳ ಅನಗ ಅಂತ. ಅದೇ ತಿಂತಾಳೆ, ಇವಾಗ ಏನು ಬೇರೆ ಅವಳಿಗೆ ಮಾಡಿಕೊಡಲ್ಲ ನಾನು, ಅದನ್ನೇ ಕೊಡ್ತೀನಿ, ಅನ್ನ ಸಾಂಬಾರು.
ಈ ಥರ ಚಪಾತಿ, ಒಂದೊಂದು ದಿನ ಮುದ್ದೆ ಕೇಳ್ತಾಳೆ. ಮುದ್ದೆ ಅಂದರೆ ನಾವು ಡೈಲಿ ಮುದ್ದೆ ತಿನ್ನಲ್ವಲ್ಲ, ಒಂದೊಂದು ದಿನ ಕೊಡೋದ್ರಿಂದ ಅವಳಿಗೆ ಅದೊಂಥರ ಚೆನ್ನಾಗಾಗತ್ತೆ. ಡೈಲಿ ಅನ್ನ ಬೇಡ, ಒಂದಿನ ಮುದ್ದೆ ಮಾಡಿಕೊಡು ಅಂತ ಹೇಳ್ತಾಳೆ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಒಂದೊಂದು ದಿನ ಒಂದೊಂದು ಥರದ್ದು ಮಾಡಿಕೊಡೋದು, ಒಂದಿನ ಚಪಾತಿ, ಒಂದಿನ ಮುದ್ದೆ, ಒಂದಿನ ಅನ್ನ, ಆ ಥರ. ಮಧ್ಯಾಹ್ನ ಬಂದ ತಕ್ಷಣ ಅವಳಿಗೇನಾದರೂ ಸ್ವಲ್ಪ ಏನಾದರೂ ಒಂಚೂರು ಮಾಡಿ ತಿನ್ನಿಸ್ಬೇಕು ಅಂತ ನಾನು ಆ ಥರ ಮಾಡ್ತೀನಿ. ಹಾಗೆ ಸಂಜೆ ಮತ್ತು 7 ಗಂಟೆಯಿಂದ ನನ್ನ ವರ್ಕ್ಶಾಪ್ ಶುರು ಆಗಿತ್ತು. ಶಿವೋಪಾಸನ ವರ್ಕ್ಶಾಪು, ಶ್ಲೋಕಗಳನ್ನು ಹೇಳ್ಕೊಡ್ತಾಯಿದ್ರು. ಸೊ ಅದು ನೆಕ್ಸ್ಟ್ ಡೇ ಶಿವರಾತ್ರಿ ಆಗಿತ್ತು. ಸೊ ಅವತ್ತು ಮುಗಿಸ್ಕೊಂಡ್ರೆ ಆಯಿತು. ಅಂದರೆ ತುಂಬ ಚೆನ್ನಾಗಿತ್ತು ಆಯಿತಾ, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾವು ಎಷ್ಟು ತಪ್ಪುಗಳನ್ನು ಮಾಡ್ತೀವಿ ಅಂತ ಗೊತ್ತಾಗತ್ತೆ. ಸೊ ತಪ್ಪು ಮಾಡಿ ತಪ್ಪು ತಪ್ಪಾಗಿ ಓದಿದ್ರೆ ಯಾವುದೇ ಪ್ರಯೋಜನ ಇಲ್ಲ. ಅದಕ್ಕಾಗಿ ಹೇಳೋದು, ಸ್ವಲ್ಪ ಯಾರ ಹತ್ರ ಕೇಳಿಕೊಂಡು ಅಥವಾ ವೀಡಿಯೋ ಆದರೂ ನೋಡಿಕೊಂಡು ಕೇಳಿಕೊಂಡು ಅದನ್ನು ಹೇಳಿದ್ರೆ ತುಂಬಾ ಒಳ್ಳೆಯದು. ಸೊ ಅದಾದಮೇಲೆ ಇದು ಮತ್ತೆ ನೆಕ್ಸ್ಟ್ ಡೇ ನಾನು ಒಂದೊಂದು ದಿನ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ. ಸೊ ಅನಗಂಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಇದು ಶಿವರಾತ್ರಿ ಮಾರನೇ ದಿನ ಆ್ಯಕ್ಚುಲಿ. ಅನಗಂಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಸೊ ಅವಳನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಕರ್ಕೊಂಡು ಹೋಗಿ ಬಂದೆ. ಸಂಜೆ ರಾತ್ರಿ ಆಯಿತು, ಬೆಳಗ್ಗೆ ಇದು ಮತ್ತು ಇದು ಶಿವರಾತ್ರಿ ದಿನ. ಶಿವರಾತ್ರಿ ಯಾಕೋ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತಾ ಇತ್ತು. ನಾನು ಶ್ಲೋಕಗಳನ್ನೆಲ್ಲ ಕಲ್ತಿದ್ದು, ವರ್ಕ್ಶಾಪ್ ಮಾಡಿದ್ದು, ಅವರು ಶಿವರಾತ್ರಿಯ ಒಂದು ಮಹತ್ವವನ್ನು ಹೇಳಿದ್ದಿರ್ಬೋದು, ಅದೆಲ್ಲ ಕೇಳಿದ್ಮೇಲೆ ಒಂಥರ ಸ್ಪೆಷಲ್ ಮೂಮೆಂಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಈ ವರ್ಷ ತುಂಬ ಚೆನ್ನಾಗಾಯಿತು, ಯಾಕಂದರೆ ಅಚ್ಯುತ್ ಅವ್ರಿಗೂ ರಜೆ ಇತ್ತು. ಸೊ ಹಾಗಾಗಿ ಅವರು ಇದ್ದಿದ್ದರಿಂದ ನಮಗೆ ತುಂಬ ಚೆನ್ನಾಗಾಯಿತು. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಶಿವರಾತ್ರಿ ಬೇರೆ ಹಬ್ಬ ಅಂದರೆ ಏನು ಅಡುಗೆ ಮಾಡೋದು, ಏನು ಮಾಡಬೇಕು, ಏನೆಲ್ಲ ಜಾಸ್ತಿ ಜಾಸ್ತಿ ಅಡುಗೆ ಮಾಡಬೇಕು ಅನ್ನೋದಿರುತ್ತೆ. ಬಟ್ ಶಿವರಾತ್ರಿ ಹಾಗಲ್ಲ, ಇಲ್ಲಿ ಉಪವಾಸ ಜಾಗರಣೆನೇ ಮೇನ್ ಆಗಿರುತ್ತೆ. ಸೊ ಇವರು ಬಿಲ್ವಪತ್ರೆ ಎಲ್ಲ ತೊಗೊಂಬಂದಿದ್ರು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಪೂಜೆ ಮಾಡೋದಕ್ಕೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ಆ್ಯಕ್ಚುಲಿ ನನಗೂ ಪೂರ್ತಿ ದಿನ ಉಪವಾಸ ಮಾಡಬೇಕು ಅಂತ ಇತ್ತು, ಬಟ್ ನನ್ನ ಹತ್ರ ಆಗಲಿಲ್ಲ. ಬಟ್ ಅಚ್ಯುತ್ ಅವರು ಜಸ್ಟ್ ಹಣ್ಣೊಂದೇ ತಗೊಳ್ತಾ ಇದ್ದರು. ಅಂದರೆ ಹಣ್ಣು ಕೂಡ ಅವ್ರು ಜಾಸ್ತಿ ತೊಗೊಂಡಿಲ್ಲ, ಇಲ್ಲಿ ಜಾಸ್ತಿ ಇದೆ ಸ್ವಲ್ಪ ಆಮೇಲೆ ತಿಂತೀನಿ ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಡಿದ್ದು. ನಾನು ಸ್ವಲ್ಪ ಅವಲಕ್ಕಿ ಮಜ್ಜಿಗೆ ಆ ಥರ ತೊಗೊಂಡೆ ಅನಗಂಗೆ ಹಾಕ್ಕೊಡುವಾಗ. ಸೊ ಹೀಗೆ ಈ ಸಲ ಶಿವರಾತ್ರಿ ಮಾತ್ರ ತುಂಬಾ ಸ್ಪೆಷಲ್ಲಾಗಿ ಹೋಯಿತು. ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಅನಘ ಮತ್ತು ಅಚ್ಯುತ್ ಅವರು ಇವಾಗ ದೇವಸ್ಥಾನದ ಕಡೆ ಹೊರಟಿದ್ದಾರೆ. ನಾನು ಮೆಡಿಟೇಷನ್ ಮಾಡ್ತೀನಿ ಅಂತ ಮಧ್ಯಾಹ್ನ ಕುತ್ಕೊಂಡೆ. ಅದಾದಮೇಲೆ ಅವ್ರು ಹೋಗಿ ಬಂದರು. ನಂತರ ಸಂಜೆ ಮತ್ತೆ ಪೂಜೆ ಶುರು ಮಾಡಿದ್ವಿ 6 ಗಂಟೆಯಿಂದ. ಈಶಾ ಅವ್ರದ್ದು ಲೈವ್ ಇರುತ್ತಲ್ಲ 6ರಿಂದ 6. ಸೊ ಅದನ್ನು 6 ಗಂಟೆಗೆ ಹಚ್ಚಿದ ಮೇಲೆ ಆಫ್ ಮಾಡಿದ್ದು 4 ಗಂಟೆಗೆ. ಸೊ ಅಷ್ಟು ನಾವು ನೋಡಿದ್ದೀವಿ. ಒಂಥರ ಏನು ಹೇಳೋದು, ಒಂಥರ ಮೈ ಜುಮ್ ಅನ್ನಿಸ್ತಾ ಇತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಮತ್ತು ನನಗೆ ಶಿವೋಪಾಸನ ವರ್ಕ್ಶಾಪಲ್ಲಿ ಏನೇನು ಮಾಡಬೇಕು ಶಿವರಾತ್ರಿ ದಿನ ಅಂತ ಹೇಳ್ಕೊಟ್ಟಿದ್ರು. ಸೊ ಆವತ್ತಿನ ದಿನ ಕೊನೆ ದಿನ ಆಗಿತ್ತು, ಅದು ಕೂಡ ಮುಗಿಸ್ಕೊಂಡೆ. ನನಗೆ 7 ಗಂಟೆಯಿಂದ ಕ್ಲಾಸ್ ಇತ್ತು. ಫಸ್ಟು ಅದು ಅವರು ಹೇಳ್ಕೊಡೋ ಒಂದು ಮೆಥಡ್ ಇರುತ್ತೆ. ಸೊ ಅದನ್ನೆಲ್ಲ ಈ ಶಿವರಾತ್ರಿ ದಿನ ಎಷ್ಟು ಹೊತ್ತಿಗೆ ಏನೇನು ಮಾಡಬೇಕು ಎಲ್ಲನೂ ಕೂಡ ನಮಗೊಂದು ಲೀಸ್ಟೇ ಕೊಟ್ಟಿದ್ದರು. ಸೊ ಅದನ್ನು ಆದಷ್ಟು ಆದಷ್ಟು ಫಾಲೋ ಮಾಡ್ತಾಯಿದ್ದೆ. ಸೊ ಇವರೇ ಮ್ಯಾಮ್, ವಿಜಯಲಕ್ಷ್ಮಿ ಮ್ಯಾಮ್ ಅಂತ ನಾನು ಎಲ್ಲೂ ತೋರಿಸಿರ್ಲಿಲ್ಲ, ಬಟ್ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಇವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ದಯವಿಟ್ಟು ನಿರ್ವಾಣ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೋಡಿ, ಶ್ಲೋಕಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ ಇಂಟ್ರೆಸ್ಟ್ ಇದ್ದರೆ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದೆ ಹಳ್ಳಿ vlogs ಎಲ್ಲ ಬರೋದಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಬಾಯ್ ಬಾಯ್.